Hi friends, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನೋಡಿ, ನೀವು ಕೂಡ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿ ಹಣ ಗಳಿಸಬೇಕು ಎಂಬ ಒಂದು ಯೋಚನೆಯಲ್ಲಿದ್ರೆ, ನೀವು ಯೂಟ್ಯೂಬ್ ಕ್ರಿಯೇಟ್ ಮಾಡಿಕೊಂಡು ತಿಂಗಳಂಗಟ್ಲೆ ನೀವು ವಿಡಿಯೋಸ್ಗಳನ್ನು ದಿನಕ್ಕೆ ಒಂದು ವಿಡಿಯೋ ಎರಡು ವಿಡಿಯೋಸ್ಗಳನ್ನು ಹಾಕ್ತಾ ಇದ್ದು ಕೂಡ ತಿಂಗಳಾದ್ರೂ ಕೂಡ ನಿಮ್ಮ ವಿಡಿಯೋ ವೈರಲ್ ಆಗ್ಲಿಲ್ಲ ಅಂದ್ರೆ ನೀವು ಕಾರಣ ಅಲ್ಲ, ಅದಕ್ಕೆ ನಿಮ್ಮಲ್ಲಿರುವಂತಹ ಒಂದು ಕ್ವಾಲಿಟಿಯೇ ಕಾರಣ. ಯಾಕಂದ್ರೆ ನೀವು ವಿಡಿಯೋಸ್ಗಳನ್ನು ಕ್ರಿಯೇಟ್ ಮಾಡಬೇಕಾದ್ರೆ ನಿಮ್ಮ ವಿಡಿಯೋಸ್ ಸ್ವಲ್ಪ ಮಟ್ಟಿಗಾದ್ರೂ ಕ್ವಾಲಿಟಿ ಇರಬೇಕಾಗುತ್ತೆ. ಮತ್ತೆ ಸೆಟ್ಟಿಂಗ್ಸ್ ಇಂಪಾರ್ಟೆಂಟ್. ವೈ ಟಿ ಸ್ಟುಡಿಯೋದಲ್ಲಿ ನೀವು ಕೆಲವೊಂದು ಸೆಟ್ಟಿಂಗ್ಸ್ ಗಳನ್ನು ಮಾಡುವುದ್ರ ಮುಖಾಂತರ ನಿಮ್ಮ ವಿಡಿಯೋಸ್ ಅನ್ನು ಬೇಗ ವೈರಲ್ ಮಾಡ್ಕೊಳ್ಬಹುದು. ಬಟ್ ನಿಮಗೆ ಹೊಸದಾಗಿ ನೀವು ಯೂಟ್ಯೂಬ್ ಚಾನಲ್ ಅನ್ನು ಕ್ರಿಯೇಟ್ ಮಾಡಿ ನಿಮಗೆ ಗೊತ್ತಿಲ್ಲದೆ ಇದ್ರೆ ನಿಮ್ಮ ವಿಡಿಯೋಸ್ಗಳು ವೈರಲ್ ಆಗ್ಲಿಕ್ಕೆ ಅಂತೂ ಸಾಧ್ಯ ಇಲ್ಲ. ಇವತ್ತು ನಾ ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತೇನೆ ಬನ್ನಿ. ಯಾಕಂದ್ರೆ ತಾಳ್ಮೆ ಒಂದು ಇದ್ರೆ ನೀವು ಬೇಕಾದ ನೀವು ಒಂದು ತಿಂಗಳಲ್ಲಿ ಮಾನಿಟೈಸೇಷನ್ ಮಾಡ್ಕೊಳ್ಬಹುದು. ಬಟ್ ತಾಳ್ಮೆಯಿಂದ ನೀವು ಚೆನ್ನಾಗಿ ನಾನು ಹೇಳುವಂತ ಸೆಟ್ಟಿಂಗ್ಸ್ ಮಾಡ್ತಾ ವೈ ಟಿ ಸ್ಟುಡಿಯೋದಲ್ಲಿ ಸೆಟ್ಟಿಂಗ್ಸ್ ಗಳನ್ನು ಚೇಂಜ್ ಮಾಡ್ತಾ ನೀವು ವಿಡಿಯೋಸ್ ಗಳನ್ನು ಅಪ್ಲೋಡ್ ಮಾಡ್ತಾ ಇದ್ರೆ ನೀವು ಆರಾಮಾಗಿ ಏನ್ ಮಾಡ್ಬೋದು, ನಿಮ್ಮ ಒಂದು ಚಾನಲ್ ಅನ್ನು ಮಾನಿಟೈಸೇಷನ್ ಮಾಡ್ಕೊಳ್ಬಹುದು. ಹಾಗಾದ್ರೆ ಓಕೆ ಬನ್ನಿ, ಹಾಗಾದ್ರೆ ನಮ್ಮ ಒಂದು ಮೊಬೈಲ್ ಸ್ಕ್ರೀನ್ ಮೇಲೆ ಹೋಗೋಣ. ಇವಾಗ ಇಲ್ಲಿ ಸಿಂಪಲ್ ಆಗಿ ನಿಮ್ಗೆ ನೇರವಾಗಿ ವೈ ಟಿ ಸ್ಟುಡಿಯೋಗೆ ನಾವು ಹೋಗೋಣ. ಸಿಂಪಲ್ ಆಗಿ ಇಲ್ಲಿ ಮೇಲ್ಗಡೆ ನಿಮ್ಗೆ ಐಕಾನ್ ಕಾಣಿಸುತ್ತೆ, ಹೌದಲ್ವಾ? ಈ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಎಲ್ಲಿ ನೋಡಿ, ಈ ಐಕಾನ್ ಮೇಲೆ ಐಕಾನ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನೇರವಾಗಿ ಅದೇನಾಗ್ತದೆ, ಓಪನ್ ಆದ್ಮೇಲೆ ನಿಮ್ಗೆ ಆಪ್ಷನ್ಸ್ ಬರುತ್ತೆ. ಯಾವುದೆಲ್ಲ? ಸೆಟ್ಟಿಂಗ್ಸ್, ಆಮೇಲೆ send feedback and help center, YouTube and term service and privacy policy ಅಂತ ಬರ್ತದೆ, ಹೌದಾ? ಮತ್ತೆ ಇಲ್ಲಿ ಮೇಲ್ಗಡೆ ನಿಮ್ಗೆ ನಿಮ್ಗೆ ಸಣ್ಣದಾಗಿ ಒಂದು ಐಕಾನ್ ಕಾಣುತ್ತೆ, ನೆನ್ಪಿಟ್ಕೊಳ್ರಿ. ಅದ್ರ ಮೇಲೆ ನೀವೇನ್ ಮಾಡ್ಬೇಕು, ಕ್ಲಿಕ್ ಮಾಡ್ಬೇಕು. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಕೆಲವೊಂದು ಆಪ್ಷನ್ಸ್ ಬರ್ತವೆ. ಯಾವ್ದೆಲ್ಲ ಆಪ್ಷನ್ಸ್ ಬರ್ತವೆ? Link ಇದೆ ಅಲ್ಲಿ, ಇಲ್ಲಿ Link ಮತ್ತೆ ಹೋಮ್ ಟ್ಯಾಬ್ ಅಂತ ಬರ್ತದೆ, ಹೌದಾ? ಇವು ಎರಡು options very very important options ಇದೆ.
ಏನು ಮಾಡಬೇಕು? ಹೋಮ್ ಟ್ಯಾಬ್ ಮೇಲೆ ಕ್ಲಿಕ್ ಮಾಡಿ.
ಏನ್ ಮಾಡ್ಬೇಕು, ನೀವು ಹೋಮ್ ಟ್ಯಾಬ್ ಮೇಲೆ ಕ್ಲಿಕ್ ಮಾಡಿ.
ಹೋಮ್ ಟ್ಯಾಬ್ ಮೇಲೆ ಕ್ಲಿಕ್ ಈ ಎರಡು ಕೂಡ ಆನ್ ಅಲ್ಲಿ ಇರಬೇಕು.
ಈ ಹೋಮ್ ಟ್ಯಾಬ್ ಮೇಲೆ ಕ್ಲಿಕ್ ಮಾಡಿದಾಗ ಇವು ಎರಡು ಕೂಡ ಆನ್ ಅಲ್ಲಿ ಇರ್ಬೇಕು, ನೆನ್ಪಿಟ್ಕೊಡ್ರಿ.
ಈ ಎರಡು ಹೋಮ್ ಟ್ಯಾಬ್ ಮೊದಲನೆಯ ಒಂದು ಆಪ್ಷನ್ಸ್ ಇದೆ ಆನ್ ಇದೆ.
ಈ ಎರಡು ಹೋಮ್ ಟ್ಯಾಬ್ ಮೊದಲನೆಯ ಒಂದು ಆಪ್ಷನ್ಸ್ ಇಲ್ಲಿದೆ ನೋಡಿ, ಆನ್ ಇದೆ.
ನೆಕ್ಸ್ಟ್ ಫಾರ್ you ಇದು ಕೂಡ ಆನ್ ಇದೆ.
ನೆಕ್ಸ್ಟ್ ಫಾರ್ you ಇದು ಕೂಡ ಆನ್ ಇದೆ.
ಯಾಕಂದರೆ ಕೆಲವೊಬ್ಬರು ಹೊಸದಾಗಿ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ ನಂತರ ಇವು ಎರಡೂ ಕೂಡ ಆಫ್ ಆಗಿದ್ದರೆ ನಿಮ್ಮ ಒಂದು ಚಾನಲ್ ಏನಾಗೋದಿಲ್ಲ, ನೀವು ಎಷ್ಟೇ ವಿಡಿಯೋಸ್ಗಳನ್ನ ಹಾಕಿದ್ರು ರೀಚ್ ಆಗೋದಿಲ್ಲ, ಯಾಕಂದ್ರೆ ವ್ಯೂಸ್ ಆಗೋದಿಲ್ಲ.
ಯಾಕಂದ್ರೆ ಕೆಲವೊಬ್ರು ಹೊಸದಾಗಿ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ ನಂತರ ಇವು ಎರಡು ಕೂಡ ಆಫ್ ಆಗಿದ್ರೆ ನಿಮ್ಮ ಒಂದು ಚಾನಲ್ ಏನಾಗೋದಿಲ್ಲ, ನೀವು ಎಷ್ಟೇ ವಿಡಿಯೋಸ್ ಗಳನ್ನ ಹಾಕಿದ್ರು ರೀಚ್ ಆಗೋದಿಲ್ಲ, ಯಾಕಂದ್ರೆ ವ್ಯೂಸ್ ಆಗೋದಿಲ್ಲ.
ಹಾಗಾಗಿ ನಿಮ್ಮ ಒಂದು ಚಾನಲ್ ಲೋ ಕ್ವಾಲಿಟಿಯಲ್ಲೇ ಇರುತ್ತೆ.
ಹಾಗಾಗಿ ನಿಮ್ಮ ಒಂದು ಚಾನಲ್ ಲೋ ಕ್ವಾಲಿಟಿಯಲ್ಲೇ ಇರುತ್ತೆ.
ಹಾಗಾಗಿ ಮೊಟ್ಟ ಮೊದಲು ನೀವು ಹೊಸದಾಗಿ ಕ್ರಿಯೇಟ್ ಮಾಡಿದರೆ ಮೊಟ್ಟ ಮೊದಲು ನೀವೇನು ಮಾಡಿ, ಇದನ್ನು ನೀವು ಆನ್ ಮಾಡಬೇಕು.
ಹಾಗಾಗಿ ಮೊಟ್ಟ ಮೊದಲು ನೀವು ಹೊಸದಾಗಿ ಕ್ರಿಯೇಟ್ ಮಾಡಿದ್ರೆ ಮೊಟ್ಟ ಮೊದಲು ನೀವೇನ್ ಮಾಡಿ, ಇದನ್ನು ನೀವು ಆನ್ ಮಾಡ್ಬೇಕು.
ಈ ರೀತಿ ಆಫ್ ಇರ್ತವೆ ಎರಡೂ ಕೂಡ.
ಈ ರೀತಿ ಆಫ್ ಇರ್ತವೆ ಎರಡು ಕೂಡ.
ನೀವೇನು ಮಾಡಬೇಕು, ಎರಡನ್ನು ನೀವು ಆನ್ ಮಾಡಬೇಕು.
ನೀವೇನ್ ಮಾಡ್ಬೇಕು, ಎರಡನ್ನು ನೀವು ಆನ್ ಮಾಡಬೇಕು.
ಆನ್ ಮಾಡಿದಾಗ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಏನಾಗ್ತದೆ, ಗ್ರೋ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಆನ್ ಮಾಡಿದಾಗ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಏನಾಗ್ತದೆ, ಗ್ರೋ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಇದು ಒಂದು ಮೋಸ್ಟ್ ಇಂಪಾರ್ಟೆಂಟ್ ಸೆಟ್ಟಿಂಗ್, ಹೊಸದಾಗಿ ಕ್ರಿಯೇಟ್ ಮಾಡಿದಂತಹ ಒಂದು ಯೂಟ್ಯೂಬ್ ಯೂಟ್ಯೂಬರ್ಸ್ಗೆ ಇದು ತುಂಬ ಯೂಸ್ ಆಗುತ್ತೆ.
ಇದು ಒಂದು ಮೋಸ್ಟ್ ಇಂಪಾರ್ಟೆಂಟ್ ಸೆಟ್ಟಿಂಗ್, ಹೊಸದಾಗಿ ಕ್ರಿಯೇಟ್ ಮಾಡಿದಂತಹ ಒಂದು ಯೂಟ್ಯೂಬ್ ಯೂಟ್ಯೂಬರ್ಸ್ಗೆ ಇದು ತುಂಬಾ ಯೂಸ್ ಆಗುತ್ತೆ.
ಓಕೆ, ನೆಕ್ಸ್ಟ್ ಇನ್ನೊಂದು ಲಿಂಕ್.
ಓಕೆ, ನೆಕ್ಸ್ಟ್ ಇನ್ನೊಂದು Link.
ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ನೀವು ಯಾವ್ದು ಬೇಕಾದರೂ ಲಿಂಕ್ ಹಾಕ್ಬೋದು.
Link ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ನೀವು ಯಾವ್ದು ಬೇಕಾದ್ರೂ ಲಿಂಕ್ ಹಾಕ್ಬೋದು.
ಹೆಂಗಂದರೆ ಟೆಲಿಗ್ರಾಮ್ ಲಿಂಕ್ ಹಾಕ್ಬೋದು.
ಹೆಂಗಂದ್ರೆ ಟೆಲಿಗ್ರಾಮ್ ಲಿಂಕ್ ಹಾಕ್ಬೋದು.
ನೋಡಿ, ನಾನು ಟೆಲಿಗ್ರಾಮ್ ಲಿಂಕ್ ಹಾಕಿದ್ದೇನೆ.
ನೋಡಿ, ನಾನು ಟೆಲಿಗ್ರಾಮ್ ಲಿಂಕ್ ಹಾಕಿದ್ದೇನೆ.
ನಿಮಗೆ ಬೇರೆ ಇನ್ನೂ ಎರಡು ಮೂರು ಚಾನಲ್ಗಳಿದ್ದಾರೆ, ಇನ್ನೊಂದು ಚಾನಲ್ ಇದ್ದರೆ ಅದರದ್ದು ಕೂಡ ಲಿಂಕ್ ಹಾಕ್ಬೋದು.
ನಿಮ್ಗೆ ಬೇರೆ ಇನ್ನೂ ಒಂದ್ ಎರಡ್ ಮೂರು ಚಾನಲ್ಗಳಿದ್ದಾರೆ, ಇನ್ನೊಂದು ಚಾನಲ್ ಇದ್ರೆ ಅದ್ರದ್ದು ಕೂಡ Link ಹಾಕ್ಬೋದು.
ಇಲ್ಲಿ ನೋಡಿ, ಆ್ಯಡ್ ಅಂತ ಇದೆ ಇಲ್ಲಿ, ಹೌದಾ?
ಇಲ್ಲಿ ನೋಡಿ, ಆಡ್ ಅಂತ ಇದೆ ಇಲ್ಲಿ, ಹೌದಾ?
ಇಲ್ಲಿ ಆ್ಯಡ್ ಅಂತ ಕೊಟ್ಬಿಟ್ಟಿದ್ದಾರೆ already for you section turn on.
ಇಲ್ಲಿ ಆಡ್ ಅಂತ ಕೊಟ್ಬಿಟ್ಟಿದ್ದಾರೆ already for you section turn ನೋಡಿ ಇಲ್ಲಿ, ಆ, ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಡನ್, ಓಕೆ, ಅದು ಆಯ್ತು.
ನೋಡಿ, ಈ ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಡನ್, ಓಕೆ, ಅದು ಆಯಿತು. ನೆಕ್ಸ್ಟ್ ನಿಮಗೆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಆರಾಮಾಗಿ ನೀವೇನು ಮಾಡ್ಬೋದು, ಆ್ಯಡ್ ಎಷ್ಟು ಬೇಕಾದರೂ ಲಿಂಕ್ ಹಾಕ್ಕೊಳ್ಬೋದು.
ನೆಕ್ಸ್ಟ್ ನಿಮಗೆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಆರಾಮಾಗಿ ನೀವೇನ್ ಮಾಡ್ಬೋದು, ಆಡ್ ಎಷ್ಟು ಬೇಕಾದ್ರೂ ಲಿಂಕ್ ಹಾಕೊಳ್ಬೋದು.
ಟೆಲಿಗ್ರಾಮ್ ಲಿಂಕ್ ಹಾಕೊಳ್ಬೋದು, ಆಮೇಲೆ ನಿಮ್ಮ ಒಂದು ಬೇರೆ ಚಾನಲ್ ಲಿಂಕ್ ಹಾಕೋಬೋದು, ಫೇಸ್ಬುಕ್ ಲಿಂಕ್ ಹಾಕ್ಬೋದು ಆ್ಯಂಡ್ ಇನ್ಸ್ಟಾಗ್ರಾಮ್ ಲಿಂಕ್ ಹಾಕ್ಬೋದು.
ಟೆಲಿಗ್ರಾಮ್ ಲಿಂಕ್ ಹಾಕೊಳ್ಬೋದು, ಆಮೇಲೆ ನಿಮ್ಮ ಒಂದು ಬೇರೆ ಚಾನಲ್ ಲಿಂಕ್ ಹಾಕೋಬಹುದು, ಫೇಸ್ಬುಕ್ ಲಿಂಕ್ ಹಾಕ್ಬೋದು ಅಂಡ್ ಇನ್ಸ್ಟಾಗ್ರಾಮ್ ಲಿಂಕ್ ಹಾಕ್ಬೋದು.
ಮತ್ತು ನಿಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿರುವಂತಹ ವೈರಲ್ ವಿಡಿಯೋಸ್ ವಿಡಿಯೋ ಓಡಿರುತ್ತಲ್ವ, ವ್ಯೂಸ್ ಆಗಿರುತ್ತಲ್ವ, ಆ ವಿಡಿಯೋಸ್ ಲಿಂಕನ್ನು ಕೂಡ ಹಾಕ್ಬೋದು.
ಮತ್ತೆ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಇರುವಂತಹ ವೈರಲ್ ವಿಡಿಯೋಸ್ ವಿಡಿಯೋ ಓಡಿರುತ್ತಲ್ವಾ, ವ್ಯೂಸ್ ಆಗಿರುತ್ತಲ್ವಾ, ಆ ವಿಡಿಯೋಸ್ ಲಿಂಕ್ ಅನ್ನು ಕೂಡ ಹಾಕ್ಬೋದು.
ಇಷ್ಟು ನೀವು ನಿಮ್ಮ ಒಂದು ಲಿಂಕ್ಸ್ ಮತ್ತು ಹೋಮ್ ಟ್ಯಾಬ್ ಕರೆಕ್ಟಾಗಿ ನೀವೇನಾದರೂ ಸೆಟ್ಟಿಂಗ್ಸ್ ಕರೆಕ್ಟ್ ಮಾಡೇ ಬಿಟ್ಟರೆ ನಿಮ್ಮ ಒಂದು ವಿಡಿಯೋಸ್ಗಳು ಬೇಗ ವೈರಲ್ ಆಗ್ತದೆ, ನಿಮ್ಮ ಒಂದು ಚಾನಲ್ ಕೂಡ ಮಾನಿಟೈಸೇಷನ್ ಬೇಗ ಆಗ್ತದೆ.
ಇಷ್ಟು ನೀವು ನಿಮ್ಮ ಒಂದು ಲಿಂಕ್ಸ್ ಮತ್ತೆ ಹೋಮ್ ಟ್ಯಾಬ್ ಕರೆಕ್ಟ್ ಆಗಿ ನೀವು ಏನಾದ್ರೂ ಸೆಟ್ಟಿಂಗ್ಸ್ ಕರೆಕ್ಟ್ ಮಾಡೇ ಬಿಟ್ರೆ ನಿಮ್ಮ ಒಂದು ವಿಡಿಯೋಸ್ಗಳು ಬೇಗ ವೈರಲ್ ಆಗ್ತದೆ, ನಿಮ್ಮ ಒಂದು ಚಾನಲ್ ಕೂಡ ಮಾನಿಟೈಸೇಷನ್ ಬೇಗ ಆಗ್ತದೆ.
ಓಕೆ, ಹೀಗೆ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ.
ಓಕೆ, ಹೀಗೆ ನನ್ನ ಒಂದು ಚಾನಲ್ ಅನ್ನು ಸಬ್ಸ್ಕ್ರೈಬ್.